ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಇವತ್ತಿನ ರೆಸಿಪಿ ಬಂದು chinkan ಬಿರ್ಯಾನಿ. ಅಂದರೆ ಖಾರ ಇಲ್ಲದೆ ಹಸಿಮೆಣ್ಸಿನ್ಕಾಯಿ ಹಾಕಿ ಯಾವ ರೀತಿ ಬೆನ್ನಿ ಬಿರಿಯಾನಿ ಥರ ಮಾಡ್ತಾಯಿದ್ದೀವಿ ಮನೆಯಲ್ಲಿ. ತುಂಬ ಸುಲಭವಾಗಿ ಇದನ್ನು ಮಾಡ್ಕೋಬೋದು. ಇದಕ್ಕೇನು ಜಾಸ್ತಿ ಅಂದರೆ ಮಸಾಲೆ ಅದು ಏನು ಹಾಕೋ ಅವಶ್ಯಕತೆ ಇಲ್ಲ. ಸುಮ್ಮನೆ ಸಿಂಪಲ್ ಬಿರಿಯಾನಿ ಮನೆಯಲ್ಲಿ ಯಾವ ರೀತಿ ಮಾಡಬೇಕಂತೇಳಿ ನಿಮಗೆ ತಿಳಿಸ್ತಾ ಇದ್ದೀನಿ. ನನ್ನ ಫೋನು ಕ್ಲಿಯರ್ ಇಲ್ಲ ಕಾರಣ ಹಾಗಾಗಿ ನಿಮಗೆ ಆ ಥರ ಕಾಣಿಸ್ತಿದೆ, ಬಟ್ ತುಂಬ ಚೆನ್ನಾಗಾಗುತ್ತೆ. ಒಮ್ಮೆ ನೀವು ಟ್ರೈ ಮಾಡಿ ನೋಡಿ. ಈ ಬಿರಿಯಾನಿ ಮಾಡೋಕ್ಕೆ ಏನೇನು ಬೇಕು ವಸ್ತುಗಳಂತೇಳಿ ನಿಮಗೆ ತಿಳಿಸ್ತಾ ಇದ್ದೀನಿ. ಮೊದಲಿಗೆ ನಾವು ಅಕ್ಕಿ ತೊಗೋಬೇಕು. ಅಕ್ಕಿ ಎಷ್ಟು ತೊಗೊಂಡಿರ್ತೀವಿ ಅಷ್ಟು ಅಳತೆಗೆ ನಾವು ಡಬ್ಬಲ್ ಹಾಕಬೇಕು. ಹಂಗಾಗಿ ನಾನು ಸಣ್ಣ ಗ್ಲಾಸ್ಲೆ 3 ಹಾಕಿದ್ದೀನಿ, ಮೂರು ಪಾವು ಹಾಕಿದ್ದೀನಿ. ಅಂದರೆ ಒಂದು ಸಣ್ಣ ಬೋಗಣಿ ತುಂಬ ಆಗಿದೆ. ಹಾಗಾಗಿ ಹಾಕಿ ಒಂದು 10 ನಿಮಿಷ ಇದನ್ನು ನೆನೆಯಲು ಬಿಡಬೇಕು. ಅಕ್ಕಿನ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ವಾಶ್ ಮಾಡ್ಕೊಂಡು ನೆನೆಯಲು ಬಿಡಬೇಕು ಒಂದು 10 ನಿಮಿಷ. ಇದೇನು ತುಂಬ ಸುಲಭವಾಗಿ ಮಾಡ್ಕೋಬೋದು. ಮನೇಲಿ ಏನು ಬೇಕಿರುತ್ತೆ ವಸ್ತುಗಳು ಅದನ್ನೇ ಹಾಕಿ ಒಂದು 10 ನಿಮಿಷ ಚೆನ್ನಾಗಿ ತೊಳ್ಕೊಂಡು ಈ ಅಕ್ಕಿ ನೆನೆಯಲು ಬಿಡಬೇಕು. ಚೆನ್ನಾಗಿ ತೊಳ್ಕೊಂಡ್ಮೇಲೆ ಆಮೇಲೆ ನಾವು ಒಂದು ಅರ್ಧ ಕೆಜಿ ಚಿಕನ್ ತೊಗೊಂಡಿದ್ದೀನಿ. ಇದನ್ನು ಸಣ್ಣಾಗಿ ಕಟ್ ಮಾಡಿ, ದೊಡ್ಡ ಪೀಸ್ ಇರುತ್ತೆ ಹಾಗಾಗಿ ಸಣ್ಣಾಗಿ ಕಟ್ ಮಾಡಿ ಚಿಕನ್ ಪೀಸು. ಇದನ್ನು ಚೆನ್ನಾಗಿ ಒಂದೆರಡು ಮೂರು ಸಾರಿ ತೊಳ್ಕೊಬೇಕು ಚೆನ್ನಾಗಿ. ಚಿಕನು ಚೆನ್ನಾಗಿ ತೊಳ್ಕೊಂಡು ಒಂದು ಪ್ಲೇಟ್ನಲ್ಲಿ ಎತ್ತಿಡಬೇಕು ಇದನ್ನು ಚಿಕನನ್ನು. ಯಾಕಂದರೆ ಇದನ್ನು ಒಂದು 10 ನಿಮಿಷ ನೆನೆಯಲು ಬಿಡಬೇಕು. ಹಾಗಾಗಿ ಇದಕ್ಕೆ ಏನೇನು ಹಾಕ್ಬೇಕಂದ್ರೆ, ಇದು ಚೆನ್ನಾಗಿ ಚಿಕನ್ ತೊಳ್ಕೊಂಡು ಆಮೇಲೆ ಒಂದು ಬೋಗಣೆಯಲ್ಲಿ ಹಾಕ್ಕೊಂಡು ಎಲ್ಲ ಚಿಕನ್ ಹಾಕಿ ಇದಕ್ಕೆ ಒಂದು ಸ್ವಲ್ಪ ಅರಿಶಿಣ, ಆಮೇಲೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್, ನಾವು ಮನೇಲಿ ಮಾಡಿಟ್ಟ ಅಲ್ಲ ಬೆಳ್ಳುಳ್ಳಿ ಪೇಸ್ಟು ಒಂದು ಸ್ಪೂನು, ಒಂದು ಸ್ಪೂನ್ ಅರಿಶಿಣ ಮತ್ತು ಒಂದು ಪಾಕೆಟು ಮೊಸರು. ಅಂದರೆ ಪಾಕೆಟ್ ಮೊಸರೂ ಹಾಕ್ಬೋದು, ನಾವು ಮನೆಯಲ್ಲಿ ತಯಾರು ಮಾಡಿದ ಮೊಸರಾದರೂ ಹಾಕ್ಬೋದು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 10 ನಿಮಿಷ ಇದನ್ನು ನೆನೆಯಕ್ಕೆ ಬಿಡಬೇಕು ಫ್ರಿಜ್ಜಿನಲ್ಲಿ. ಒಂದು 10 ನಿಮಿಷ ತೆಗೆದಿಡಬೇಕು. ಇದು ಚೆನ್ನಾಗಿ ಒಂದು 10-15 ನಿಮಿಷ, ಹಾಫ್ ಆನ್ ಅವರ್ ಆದರೂ ಪರವಾಗಿಲ್ಲ, ಇನ್ನೂ ಚೆನ್ನಾಗಾಗುತ್ತೆ. ಬಟ್ ನಾನೊಂದು 10 ನಿಮಿಷ ನೆನೆಟ್ಟಿದ್ದೀನಿ. ಇದನ್ನು ತೆಗೆದಿಟ್ಟು ಆಮೇಲೆ ಒಗ್ಗರಣೆ ಹಾಕ್ಕೋಬೇಕು. ಫಸ್ಟಿಗೆ ಚಿಕನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು 10 ನಿಮಿಷ ಇದನ್ನು ತೆಗೆದು ಇಟ್ಕೋಬೇಕು. ಇದು ಅಂದರೆ ದಮ್ ಬಿರಿಯಾನಿನ ದಮ್ ಆದರೂ ಹೊಡೆಸ್ಕೋಬೋದು, ಇಲ್ಲ ಅಂದರೆ ನಾವು ಕುಕ್ಕರಲ್ಲಾದರೂ ಮಾಡ್ಕೋಬೋದು. ಬಟ್ ನಾನು ಟೈಮ್ ಇಲ್ಲ ಕಾರಣ ಹಾಗಾಗಿ ನಾನು ಕುಕ್ಕರಲ್ಲೇ ತೋರಿಸ್ತಾ ಇದ್ದೀನಿ. ನೋಡಿ, ಎಣ್ಣೆ ಎಷ್ಟು ಹಾಕ್ಬೇಕಂತೇಳಿ ಒಂದೆರಡು ಸಣ್ಣ ಗ್ಲಾಸ್ಲೆ ಎರಡು ತುಂಬ ತುಂಬ ಹಾಕಿದ್ದೀನಿ ಎಣ್ಣೆ ಕುಕ್ಕರಿಗೆ. ಕುಕ್ಕರು ಸ್ವಲ್ಪ ಎಣ್ಣೆ ಕಾದ್ಮೇಲೆ ಇದಕ್ಕೆ ಮಸಾಲೆ ಹಾಕಬೇಕು. ಇದಕ್ಕೇನು ಜಾಸ್ತಿ ಮಸಾಲೆ ಹಾಕೋ ಅವಶ್ಯಕತೆ ಇಲ್ಲ, ಸ್ವಲ್ಪ ಸ್ವಲ್ಪನೇ ಹಾಕಬೇಕು. ಮೊದಲಿಗೆ ಎಲೆ, ಚಕ್ಕೆ, ಹೂವು ಅಂದರೆ ಮೊಗ್ಗು ಹೂವು, ಆಮೇಲೆ ಲವಂಗ, ಮೆಣಸು ಒಂದೆರಡು ಕಾಳು, ಆಮೇಲೆ ಜೀರಿಗೆ, ಸಾಜೀರಿಗೆ, ಆಮೇಲೆ ಚಕ್ಕೆ, ಇವೆಲ್ಲವನ್ನು ಒಂದು 5 ನಿಮಿಷ ಬಾಡಿಸ್ಕೋಬೇಕು. ಅಂದರೆ ಸ್ವಲ್ಪ ಕೆಂಪಗಾಗೋವರೆಗೂ ಚೆನ್ನಾಗಿ ಬಾಡಿಸ್ಕೊಂಡು ಆಮೇಲೆ ಉಳ್ಳಾಗಡ್ಡಿ ಉದ್ದ ಉದ್ದವಾಗಿ ಕಟ್ ಮಾಡಿದ ಉಳ್ಳಾಗಡ್ಡೆ ಹಾಕಬೇಕು. ಇದು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದಕ್ಕೆ ನಾವು ರುಚಿಗೆ ತಕ್ಕಷ್ಟು ಉಪ್ಪು, ಅಂದರೆ ಉಪ್ಪು ಎಷ್ಟು ಬೇಕು ಅಷ್ಟು ಉಪ್ಪು ಹಾಕಬೇಕು. ಚೆನ್ನಾಗಿ ಉಪ್ಪು ಹಾಕಿ ಇದನ್ನು ಒಂದು 10-5 ನಿಮಿಷ ಬ್ರೌನ್ ಕಲರ್ ಆಗೋವರೆಗೂ ಬಾಡಿಸ್ಕೋಬೇಕು. ಆಮೇಲೆ ನಾವು ಇದಕ್ಕೆ ಹಾಕುವ ಮಸಾಲೆ ರೆಡಿ ಮಾಡ್ಕೋಬೇಕು. ಮೊದಲಿಗೆ ಚೆನ್ನಾಗಿ ತೊಳೆದಿಟ್ಟ ಕೊತ್ತಂಬರಿ, ಒಂದು 10-12 ಹಸಿಮೆಣ್ಸಿನ್ಕಾಯಿ, ಮೆಣಸಿನ್ಕಾಯಿ, ಮತ್ತು ಮೆಂತ್ಯ ಪಲ್ಯ, ಅಂದರೆ ಮೆಂತ್ಯನು ತೊಳೆದಿಟ್ಕೊಂಡಿದ್ದೀನಿ, ಆ ಪಲ್ಯನೂ ಹಾಕಬೇಕು. ಇದಕ್ಕೆ ಒಂದೆರಡು ಬೆಳ್ಳುಳ್ಳಿ, ಮೇಲೆ ಸಿಪ್ಪೆ ತೆಗೆದಿಟ್ಟ ಬೆಳ್ಳುಳ್ಳಿ ಮತ್ತು ಶುಂಠಿ, ಇವೆಲ್ಲವನ್ನು ಮಿಕ್ಸಿಗೆ ಹಾಕಿ ರುಬ್ಕೋಬೇಕು ಚೆನ್ನಾಗಿ. ಈ ಮಸಾಲೆ ರೆಡಿ ಆಗುತ್ತೆ. ರೆಡಿ ಆದಮೇಲೆ ನಾವು ಇದಕ್ಕೆ ಉಳ್ಳಾಗಡ್ಡೆ ನೋಡಿ, ಮತ್ತು ಉಳ್ಳಾಗಡ್ಡೆ ಬ್ರೌನ್ ಕಲರ್ ಆದಮೇಲೆ ನಾವು ಚಿಕನನ್ನು ಇಟ್ಬಿಟ್ಟಿದ್ವಲ್ಲ 10 ನಿಮಿಷ, ಅದನ್ನು ಚಿಕನ್ನ ಇದಕ್ಕೆ ಹಾಕಬೇಕು. ಚೆನ್ನಾಗಿ ಚೆನ್ನಾಗಿ ಹಾಕಿದ ಮೇಲೆ ಒಂದು 2-3 ನಿಮಿಷ ಮತ್ತು ನೀರು ಬಿಡಬೇಕು. ಅಲ್ಲಿವರೆಗೂ ಚೆನ್ನಾಗಿ ಚಿಕನ್ನು ಬೇಯಿಸ್ಕೋಬೇಕು. ಬೇಯಿಸ್ಕೊಂಡು ಅರಿಶಿಣ ಕಡಿಮೆ ಆಗಿದ್ದ ಕಾರಣಕ್ಕಾಗಿ ನಾನು ಒಂದು ಸ್ವಲ್ಪ ಅರ್ಧ ಚಿಟಿಕೆ ಅರಿಶಿಣ ಹಾಕಿದ್ದೀನಿ, ಕಡಿಮೆ ಅನಿಸ್ತು, ಹಾಗಾಗಿ ಒಂದು ಅರ್ಧ ಅರಿಶಿಣ ಹಾಕಿ ಒಂದು 10 ನಿಮಿಷ ಇದನ್ನು ಬೇಯಿಸಲು ಚೆನ್ನಾಗಿ ಮಿಕ್ಸ್ ಮಾಡಿ ಬೇಯಿಸಲು ಇಡಬೇಕು. ಒಂದು 10 ನಿಮಿಷ ಮುಚ್ಚಿಟ್ಟು ಆಮೇಲೆ ತೆಗೆದ್ಮೇಲೆ ಈ ಥರ ಕುದಿಯೋ ಟೈಮಲ್ಲಿ, ಅಂದರೆ ನೀರಿನ ಅಂಶ ಎಲ್ಲ ಕಡಿಮೆ ಆದಮೇಲೆ ನಾವು ರುಬ್ಬಿಟ್ಟ ಮಸಾಲೆ, ಅಂದರೆ ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ, ಮೆಂತ್ಯ ಇವೆಲ್ಲವನ್ನು ರುಬ್ಬಿಟ್ಟ ಮಸಾಲೆನ ಇದಕ್ಕೆ ಹಾಕ್ಕೋಬೇಕು ಚೆನ್ನಾಗಿ. ಇದನ್ನು 10-15 ನಿಮಿಷ ಚೆನ್ನಾಗಿ ಎಣ್ಣೆ ಬಿಡೋವರೆಗೂ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 10 ನಿಮಿಷ ಮುಚ್ಚಿಡಬೇಕು. ನೋಡಿ, ಚೆನ್ನಾಗಿ ಕುದಿಯೋ ಟೈಮಲ್ಲಿ ನಾವು ಗರಂ ಮಸಾಲೆ ಹಾಕ್ಬೋದು. ಗರಂ ಮಸಾಲ ಇಲ್ಲಾಂದರೆ ಬಿರಿಯಾನಿ ಪೌಡ್ರು ಹಾಕ್ಬೋದು. ಬಟ್ ಬಿರಿಯಾನಿ ಪೌಡ್ರ್ ಇಲ್ಲದ ಕಾರಣ ನಾನು ಗರಂ ಮಸಾಲೆ ಅಷ್ಟೇ ಹಾಕಿದ್ದೀನಿ. ಒಂದು ಅರ್ಧ ಸ್ಪೂನು, ಅಂದರೆ ಒಂದು ಸ್ಪೂನ್ ಇಲ್ಲ ಅರ್ಧ ಸ್ಪೂನು ಗರಂ ಮಸಾಲ. ಬಿರಿಯಾನಿ ಪೌಡ್ರ್ ಇದ್ದರೆ ಹಾಕ್ಬೋದು, ಬಟ್ ಇಲ್ಲ, ಹಾಗಾಗಿ ಗರಂ ಮಸಾಲ ಹಾಕಿದ್ದೀನಿ. ಇದನ್ನು ಚೆನ್ನಾಗಿ ಒಂದು 10 ನಿಮಿಷ ಬೇಯಿಸಬೇಕು ಚಿಕನ್ನು. ಒಂದು 10 ನಿಮಿಷ ಚಿಕನ್ನು ಬೆಂದಮೇಲೆ ಮುಚ್ಚಿಟ್ಟು, ಅಂದರೆ ನೀರು ನಾವು ಒಂದು ಸಿಂಗಲ್ಲು ನೀರು ತೊಗೊಂಡ್ರೆ ಪಾತ್ರೆಗೆ ಡಬಲ್ಲು ನೀರು ಹಾಕಬೇಕು. ಹಾಗಾಗಿ ಒಂದು ಸ್ವಲ್ಪ ಮೊದಲೇನು ಚಿಕನಲ್ಲಿ ನೀರು ರುಬ್ಬಿದ ಕಾರಣಕ್ಕಾಗಿ ನಾನು ಸ್ವಲ್ಪ ಕಡಿಮೆ ಹಾಕಿದ್ದೀನಿ, ಒಂದೇ ಹಾಕಿದ್ದೀನಿ. ಒಂದು 10 ನಿಮಿಷ ಮುಚ್ಚಿಟ್ಟು ಆಮೇಲೆ ಕುದಿಯೋ ಟೈಮಲ್ಲಿ ಅಕ್ಕಿ ತೊಳೆದಿಟ್ಟ ಅಕ್ಕಿಯನ್ನು ಇದಕ್ಕೆ ಹಾಕಬೇಕು. ಎಲ್ಲ ಅಕ್ಕಿ ಇದು ಕುದಿಯೋ ನೀರಿಗೆ ಚಿಕನ್ಗೆ ಹಾಕಿ ನೋಡಿ. ಹಾಕಿದ ಮೇಲೆ ಇದನ್ನು ಒಂದು ಸರಿ ತಿರುಗಿಸಿ ಚೆನ್ನಾಗಿ ಒಂದು ನಿಂಬೆಹಣ್ಣು ಕಟ್ ಮಾಡಿ ಇದಕ್ಕೆ ನಿಂಬೆಹಣ್ಣಿನ ರಸ ಚೆನ್ನಾಗಿ ಹಾಕಿದರೆ ಚೆನ್ನಾಗಿ ಹಿಂಡ್ಕೊಂಡು ಹುಳಿ ನಿಂಬೆಹಣ್ಣು ಹಾಕಿದ್ದೀನಿ. ಇಲ್ಲ ತುಪ್ಪ ಅದನ್ನು ಹಾಕ್ಬೋದು, ಬಟ್ ತುಪ್ಪ ಇಲ್ಲ, ಹಾಗಾಗಿ ನಿಂಬೆಹಣ್ಣು ಚೆನ್ನಾಗಿ ಹಿಂಡ್ಕೊಂಡು ಇದನ್ನು ಒಂದು 2-3 ಸಾರಿ ತಿರುಗಿಸಿ ಆಮೇಲೆ ಕುಕ್ಕರ್ ಮುಚ್ಚಿದರೆ ಒಂದೇ ಸೀಟಿ, ಇದೇನು ಒಂದು ಸೀಟಿ ಹೊಡೆಸಿದ್ರೆ ರೆಡಿ ಆಗುತ್ತೆ ಚಿಕನ್ ಬಿರಿಯಾನಿ. ಸಿಂಪಲ್, ತುಂಬ ಸುಲಭವಾಗಿ ನೀವೇ ರೆಡಿ ಮಾಡ್ಕೋಬೋದು. ನಾನು ಉಪ್ಪು ಕಡಿಮೆ ಅನ್ನಿಸ್ತು, ಹಾಗಾಗಿ ಸ್ವಲ್ಪ ಉಪ್ಪು ಹಾಕಿ ಕುಕ್ಕರ್ ಮುಚ್ಚೋದು ಮುಚ್ಚಿ ಒಂದು ಸೀಟಿ ಆಗೋವರೆಗೂ ಸೀಟಿ ಹೊಡೆಸಿ ಆಮೇಲೆ ನೋಡಿ, chinkan ಬಿರ್ಯಾನಿ ರೆಡಿ ಆಗುತ್ತೆ. ಇದ್ರ ಮೊಸರು ಬಜ್ಜಿ ಜೊತೆ ಇದು ತಿನ್ಬೋದು. ನೋಡಿ, ತುಂಬ ಸುಲಭವಾಗಿ ನೀವೇ ಮನೆಯಲ್ಲಿ ಮಾಡ್ಕೋಬೋದು. ಉದುರು ಉದುರಾಗಿ ಯಾವ ರೀತಿ ಬಂದಿದೆ ಅಂತೇಳಿ ನೋಡಿ. ಬಟ್ ಕಲರ್ ಕಾಣ್ತಿಲ್ಲ ಈ ಫೋನಲ್ಲಿ, ಬಟ್ ತುಂಬ ಚೆನ್ನಾಗಾಗಿದೆ. ಒಮ್ಮೆ ಟ್ರೈ ಮಾಡಿ ನೋಡಿ ಪ್ಲೀಸ್. ಈ ವಿಡಿಯೋಕ್ಕೆ ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಫುಲ್ ವಿಡಿಯೋ ನೋಡಿ. Thank you for.